ಗಾಡಿ ತುಂಬ ಚೆನ್ನಾಗಿ ಕಮ್ಮಿ ಕೊಡ್ತಾರೆ ರೇಟು. ಗಾಡಿ ತುಂಬ ಚೆನ್ನಾಗೈತೆ, ಒಂದು ಸಲ ವಿಸಿಟ್ ಮಾಡಿ. ಏನಿಲ್ಲ, ಒಳ್ಳೆ ತುಂಬ ಕಮ್ಮಿ ಬೆಲೆಗೆ ಕೊಡ್ತಾರೆ ಗಾಡಿನ. ಒಂದು ಸಲ ವಿಸಿಟ್ ಮಾಡಿ ನೋಡಿ ಗಾಡಿ ತಗೊಂಡೋಗಿ.
ನಮ್ಮ YouTube channel ಬಗ್ಗೆ ಏನು ಹೇಳ್ತೀರಾ?
ಯೂಟ್ಯೂಬ್ ಚೆನ್ನಾಗಿದೆ, ನೋಡೋರಿಗೆ ಏನು ಬರಬೇಕು ಅಂತ ಅನಿಸ್ತದೆ. ಇಲ್ಲಿ ಬಂದು ಪರವಾಗಿಲ್ಲ, ರೇಟ್ ಎಲ್ಲ ಚೆನ್ನಾಗಿ ಅನುಕೂಲ ಆಗಿದೆ, ಹಂಗಾಗಿ ತಗೊಂಡು ಹೋಗ್ತಾ ಇದ್ದೀನಿ.
ಏನೋ ಡೈಲಾಗ್ ಹೇಳಿದ್ರಲ್ಲ ನಮ್ಮ ಬಗ್ಗೆ, ಏನದು?
ತುಂಬ ಬುದ್ಧಿವಂತರು.
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮೋರೆಂಬ ಪ್ರದೇಶದಲ್ಲಿರುವ ನಮ್ಮ MM second hand vehicles ನಮ್ಮ ಎರಡನೇ ಶೋರೂಮಿಗೆ ಎರಡನೇ ಬ್ರಾಂಚಿಗೆ ಇವತ್ತು ನಮ್ಮ YouTube channel ನೋಡಿಬಿಟ್ಟು ಇವತ್ತು ಮಂಡ್ಯ ಜಿಲ್ಲೆಯಿಂದ ಪಾಂಡವಪುರ ತಾಲೂಕಿನಿಂದ ನುಗ್ಗೇಹಳ್ಳಿ ಗ್ರಾಮದಿಂದ ಇವತ್ತು ನಮ್ಮ YouTube channel ನೋಡಿಬಿಟ್ಟು ಇವತ್ತು ಅರುಣ್ ಗೌಡ್ರ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ತುಂಬಾ ನಮಗೆ ಖುಷಿ ಆಗ್ತಿದೆ. ಹಾಗಾಗಿ ನಮ್ಮ YouTube channel ನೋಡಿಬಿಟ್ಟು ಇವತ್ತು ನುಗ್ಗೇಹಳ್ಳಿ ಗ್ರಾಮದಿಂದ ಪಾಂಡವಪುರ ತಾಲೂಕಿನಿಂದ ಮಂಡ್ಯ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮಗಂತೂ ತುಂಬಾ ಖುಷಿ ಆಗ್ತದೆ. ಮಂಡ್ಯ ಜಿಲ್ಲೆಯಿಂದ ಬೇಜಾವಣೆ ಜನಗಳು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮ YouTube channel ನೋಡಿಬಿಟ್ಟು ಇವತ್ತು ಅರುಣ್ ಗೌಡ್ರು ಸರ್ ಕೂಡ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಸರ್ ತುಂಬ ಒಂದು ಬಿಸ್ನೆಸ್ ಮ್ಯಾನ್, ತುಂಬ ನಮಗೆಲ್ಲ ಖುಷಿ ಆಯಿತು. ಟಿಪ್ಪರ್ 2-3 ಟಿಪ್ಪರ್ ಎಲ್ಲ ಹೇಳಿದ್ರು, ತುಂಬ ಖುಷಿ ಆಯಿತು. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ YouTube channel ಬಗ್ಗೆ, ಇವತ್ತು ನಮ್ಮ ಶೋರೂಮಿಗೆ ನೀವು ವಿಸಿಟ್ ಮಾಡಲಿಕ್ಕೆ ನಮ್ಮ YouTube channel ಕಾರಣ, ಸೋಷಿಯಲ್ ಮೀಡಿಯಾ ಕಾರಣ ಅಲ್ವಾ ಸರ್? ಹೌದು. ಹಾಗಾಗಿ ದಿನನಿತ್ಯ ನಮ್ಮ ವಿಡಿಯೋಗಳು ನೋಡ್ತಾನೆ ಇದ್ರು, ನೋಡ್ತಾನೆ ಇದ್ರು, ನೋಡ್ತಾನೆ ಇದ್ರು, ಒಂದಲ್ಲ ಒಂದು ದಿನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಅರುಣ್ ಗೌಡ್ರವರು ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ವಿಸಿಟ್ ಮಾಡಿ ಬಿಟ್ಟರು, ತುಂಬ ಖುಷಿ ಆಗ್ತಿದೆ. ಹಾಗೆ ಸರ್, ನೀವು ನಮ್ಮ YouTube channel ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, 7 ಗಂಟೆಗೆ ಕ್ಲೋಸ್ ಆಗುವ ಶೋರೂಮ್ ಇವತ್ತು 8:30 ಗಂಟೆ ತನಕ ಕೂಡ ಸರ್ ಜೊತೆ ಮಾತಾಡಿ ಇವತ್ತು ಲೇಟ್ ಆಗೋಯಿತು. ಹಾಗೆ ನಾವು ಕೊಟ್ಟ ಗಾಡಿ ಬಗ್ಗೆ ಎಲ್ಲವನ್ನು ಕೂಡ ಸರ್ ಮಾತಾಡಬೇಕು. ಅದೆಷ್ಟು ವೀಡಿಯೋಗಳನ್ನ ನೋಡಿಬಿಟ್ಟು ನೀವು ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದೀರಾ ಅಲ್ವಾ ಸರ್? ಹೌದು. ಹಾಗೆಯೇ ನಿಮ್ಮ ವೀಡಿಯೋ 4 ಜನಗಳಿಗೆ ಅನುಕೂಲ ಆಗಬೇಕು. ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮ ನುಗ್ಗೇಹಳ್ಳಿ ಗ್ರಾಮದಿಂದ, ಪಾಂಡವಪುರ ತಾಲೂಕಿನಿಂದ, ಮಂಡ್ಯ ಜಿಲ್ಲೆಯಿಂದ ನೀವು 4 ಜನ ವಿಸಿಟ್ ಮಾಡಬೇಕು. ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಮಾತಾಡಿ
ಎಲ್ರಿಗೂ ನಮಸ್ತೆ. ಗಾಡಿ ತುಂಬ ಚೆನ್ನಾಗಿ ಕಮ್ಮಿ ಕೊಡ್ತಾರೆ ರೇಟು. ಗಾಡಿ ತುಂಬ ಚೆನ್ನಾಗೈತೆ, ಒಂದು ಸಲ ವಿಸಿಟ್ ಮಾಡಿ. ಏನಿಲ್ಲ, ಒಳ್ಳೆ ತುಂಬ ಕಮ್ಮಿ ಬೆಲೆಗೆ ಕೊಡ್ತಾರೆ ಗಾಡಿನ. ಒಂದು ಸಲ ವಿಸಿಟ್ ಮಾಡಿ ನೋಡಿ ಗಾಡಿ ತಗೊಂಡೋಗಿ. ಎಲ್ರಿಗೂ ಒಳ್ಳೆಯದಾಗಲಿ.
ನೋಡಿ ಗಾಡಿ ತಗೋಗ್ಬೇಕು. ನೀವು ನೋಡಿದ್ದೀರಾ? ಹೆಂಗೈತೆ ಗಾಡಿ?
ಚೆನ್ನಾಗೈತೆ ಗಾಡಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಹೆಂಗೆ ಅನಿಸಿದೆ?
ಓಕೆ, ನನಗೆ ಓಕೆ ಆಗಿದೆ, ಹಾಗೆ ತಗೊಂಡೋಗಿ.
ತಗೋ ಹೋಗ್ತಾ ಇದ್ದೀರಾ? ಯಾವ ಮಾಡಲ್ ಗಾಡಿ ಕೊಟ್ಟಿದ್ದೇವೆ?
ಇದು 2019 ಮಾಡಲು ಪ್ಯಾಷನ್ ಪ್ರೋ.
ಪ್ಯಾಷನ್ ಪ್ರೋ ಕೊಟ್ಟಿದ್ದೇವೆ. ಹೇಗೆ ಅನಿಸಿತ್ತು?
ಗಾಡಿ ಚೆನ್ನಾಗಿದೆ, ಖುಷಿ ಆಯಿತು.
ಖುಷಿ ಆಯಿತು. ಹಾಗೆ ಖುಷಿಯಾಗಿದೆ. ನಮ್ಮ YouTube channel ಬಗ್ಗೆ ಏನು ಹೇಳ್ತೀರಾ?
ಯೂಟ್ಯೂಬ್ ಚೆನ್ನಾಗಿದೆ, ನೋಡೋರಿಗೆ ಏನು ಬರಬೇಕು ಅಂತ ಅನಿಸ್ತದೆ. ಇಲ್ಲಿ ಬಂದು ಪರವಾಗಿಲ್ಲ, ರೇಟ್ ಎಲ್ಲ ಚೆನ್ನಾಗಿ ಅನುಕೂಲ ಆಗಿದೆ, ಹಂಗಾಗಿ ತಗೊಂಡು ಹೋಗ್ತಾ ಇದ್ದೀನಿ ಗಾಡಿ.
ಅವಾಗೇನೋ ಡೈಲಾಗ್ ಹೇಳಿದ್ರಲ್ಲ ನಮ್ಮ ಬಗ್ಗೆ, ಏನದು?
ತುಂಬ ಬುದ್ಧಿವಂತರು.
ಪರವಾಗಿಲ್ಲ, ಇರಲಿ, ಒಳ್ಳೇದಾಗಲಿ, ದೇವರು ನಮಗೆ ಒಳ್ಳೇದು ಮಾಡಲಿ, ನಿಮಗೆ ಒಳ್ಳೇದು ಮಾಡಲಿ. ಹಾಗೆ ಏನೇ ಇರಲಿ, ಹಾಗೆ ಇವತ್ತು ಅರುಣ್ ಗೌಡ್ರವರು ನಮ್ಮ YouTube channel ನೋಡಿಬಿಟ್ಟು ನುಗ್ಗೇಹಳ್ಳಿ ಗ್ರಾಮದಿಂದ, ಪಾಂಡವಪುರ ತಾಲೂಕಿನಿಂದ, ಮಂಡ್ಯ ಜಿಲ್ಲೆಯಿಂದ ನಮ್ಮ YouTube channel ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ ಸರ್. ನಮ್ಮ YouTube channel ಸಬ್ಸ್ಕ್ರೈಬ್ ಆಗಬೇಕು ಬೇಡ?
ಓಕೆ, ಆಗಬೇಕು.
ಏನಕ್ಕೆ ಆಗಬೇಕು?
ತುಂಬ ಕಮ್ಮಿ ಬೆಲೆಗೆ ಗಾಡಿ ಸಿಗ್ತದೆ. ಹಂಗಾಗಿ ಆದರೆ ತುಂಬ ಎಲ್ಲ ಯೂಟ್ಯೂಬ್ ನೋಡ್ಬೋದು.
ನೋಡ್ಬೋದು.
ಇನ್ನೊಂದು ಸ್ವಲ್ಪ ಐಡಿಯಾ ಬರುತ್ತೆ.
ನಿಮಗೆ ಕಮ್ಮಿ ಬೆಲೆ ಗಾಡಿ ಸಿಗ್ತಾ?
ಸಿಕ್ಕಿದೆ ಕಮ್ಮಿ ಬೆಲೆ.
ಸಿಕ್ಕಿದೆ. ಮಂಡ್ಯದಿಂದ ವಿಸಿಟ್ ಮಾಡಿದ್ದೀರಾ, ಖುಷಿಯಾಗಿದೆ.
ಹೌದು ಹೌದು ಹೌದು, ಖುಷಿಯಾಗಿದೆ.
ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.